ರಾಜಕಾರಣದಲ್ಲಿ ಅವರವರಿಗೆ ಅವರವರ ಚಿಂತೆ ನೋಡಿ. ರಾಜ್ಯದ ನಾಯಕರಿಗೆ ಹೆಂಗೆ ಅಧಿಕಾರ ಹಿಡಿಯೋದು, ಯಾರನ್ನ ಕೆಳಗಡೆ ಇಳಿಸೋದು, ಯಾರು ಕುತ್ಕೊಳ್ಳೋದು, ಇದ್ರ ಬಗ್ಗೆ ಯಾರ್ಯಾರು ಮಂತ್ರಿಗಳಾಗಬೇಕು, ಈಗಾಗಲೇ ಏನಂದರೆ ಕಾಂಪಿಟೇಷನ್ ಶುರುವಾಗಿದೆ, ಅವ್ರಿಗೆ ಅವ್ರ ಚಿಂತೆ. ಮುಖ್ಯಮಂತ್ರಿಗಳಾಗುವಂಥವ್ರಿಗೆ ಮುಖ್ಯಮಂತ್ರಿಗಳ ಚಿಂತೆ, ಮಂತ್ರಿಗಳಾಗಬೇಕು ಅನ್ನುವಂಥವ್ರಿಗೆ ಮಂತ್ರಿಗಳಾಗಬೇಕು ಅನ್ನುವಂಥ ಚಿಂತೆ, ಏನಾದರೂ ಒಂದಷ್ಟು ಅಧಿಕಾರ ಸಿಗಬೇಕು ಅಂತ ಹಪಾಪಿಸುವಂಥವ್ರು ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾರೆ. ರಾಹುಲ್ ಗಾಂಧಿ ಅವ್ರದ್ದು ಏನು ಚಿಂತೆ? ರಾಹುಲ್ ಗಾಂಧಿ ಅವ್ರದ್ದು ಮುಂದಿನ ಚುನಾವಣೆಯ ಬಗ್ಗೆ ಚಿಂತೆ ಅಂತೆ. ಈಗ ಇಲ್ಲಿ ಬೆಂಕಿ ಹತ್ಕೊಂಡಿದೆ, ಸರಿ ಮಾಡಬೇಕು, ಅದಾಗ್ತಿಲ್ಲ. ಆದರೆ ಜಾತಿವಾರು ಅಂಕಿಅಂಶಗಳ ವಿವರಗಳನ್ನು ರಾಹುಲ್ ಗಾಂಧಿ ಪಡೆದಿದ್ದಾರಂತೆ. ಪ್ರಬಲ ಜಾತಿಗಳು, ನಿರ್ಣಾಯಕ ಜಾತಿಗಳು, ಆ ಮನಸ್ಥಿತಿಗಳು ಅವ್ರಿಗೆ ಈ ಮುಂದಿನ ಚುನಾವಣೆ, ಮುಂದಿನ ವಿಧಾನಸಭಾ ಚುನಾವಣೆ ಬಂದರೇನು, ಲೋಕಸಭಾ ಚುನಾವಣೆ ಮುಂದಿಂದೇನು, ಅದ್ರ ಬಗ್ಗೆ ಅಂದ್ಕೊಳ್ಳೋಕೆ ಸಾಧ್ಯನಾ? ಜಾತಿಯ ಲೆಕ್ಕಾಚಾರಗಳು ಬರೀ ಏನು ಅಂದರೆ ಇದು ಈ ಚುನಾವಣೆಗೆ ಅಂತ ಯೋಚನೆ ಮಾಡುವಂಥದ್ದು ಒಂದು ಆ್ಯಂಗಲ್ಲು. ಇನ್ನೊಂದೇನಪ್ಪ ಅಂತಂದರೆ ಬರೀ ಚುನಾವಣೆ ಇರಲ್ಲ ಇಲ್ಲಿ, ನಾಯಕರನ್ನ ಕೆಳಗಡೆ ಇಳಿಸೋಕ್ಕೆ, ಕೆಳಗಡೆ ಮೇಲ್ಗಡೆ ಏರ್ಸೋಕ್ಕೆ ಜಾತಿಗಳು ಯಾವ್ಯಾವ ಜಾತಿಗಳು ಉಲ್ಟಾ ಹೊಡಿಬೋದು, ಅಹಿಂದ ಹೆಂಗೆ ಉಲ್ಟಾ ನಿಲ್ಲಬಹುದು, ಅದೇನಾದರೂ ಉಲ್ಟಾ ಹೊಡೆದು ಬಿಟ್ರೆ ನಮಗದರ ಪರಿಣಾಮ ಯಾವ ರೀತಿ ಆಗುತ್ತೆ, ಇದು ಮುಂಬರುವ ಚುನಾವಣೆ ಅನ್ನುವಂಥದ್ದು ಹೆಸರಿಗೆ. ಚುನಾವಣೆ ಯಾವುದೋ ಕಾಲದಲ್ಲಿದೆ, ಈಗ ಹತ್ಕೊಂಡಿರುವಂಥ ಬೆಂಕಿ ಆರಿಸ್ಬೇಕು ಫಸ್ಟು. ವಿಷಯ ಏನಪ್ಪ ಅಂತಂದರೆ ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸಿದರೆ ಆಗುವಂಥ ಸಾಧಕ ಬಾಧಕಗಳೇನು, DK Shivakumar ಅವರನ್ನ ಮೇಲಕ್ಕೇರಿಸಿದರೆ ಆಗುವಂಥ ಸಾಧಕ ಬಾಧಕಗಳೇನು, ಯಾವ್ಯಾವ ಜಾತಿ ಜನಾಂಗದ ಶಕ್ತಿ ಸಾಮರ್ಥ್ಯ ಎಷ್ಟರ ಮಟ್ಟಿಗಿದೆ, ಸಂಖ್ಯಾಬಲ ಏನು, ಅವರೇನಾದರೂ ಉಲ್ಟಾ ಹೊಡೆದು ಬಿಟ್ರೆ ಮೇಂಟೈನ್ ಮಾಡೋದು ಹೆಂಗೆ, ಇದು ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ರಾಹುಲ್ ಗಾಂಧಿ ಪ್ರಿಯಾಂಕ್ ಅವರ ಜೊತೆಗೆ ಸುದೀರ್ಘ ಮಾತಾಡಿದಾರಂತೆ. ಹೀಗಾಗಿ ಏನು ಅಂತಂದರೆ ನಿನ್ನೆ ರಾಹುಲ್ ಗಾಂಧಿ ಅವರ ಸಂದೇಶವನ್ನೇ ಪ್ರಿಯಾಂಕ್ ಖರ್ಗೆ ತಂದ್ರ, ಯಾವ್ಯಾವ ವಿವರಗಳು, ಯಾವ್ಯಾವ ಸಂಗತಿಗಳನ್ನು ಮಾತಾಡಿದ್ರು ನಾಯಕರುಗಳು ಎಲ್ಲ ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೇ ಗಂಟೆಗಟ್ಟಲೆ ಯಾಕೆ ಮಾತಾಡಿದ್ರು? ಬೇರೆ ಬೇರೆ ನಾಯಕರುಗಳಿಲ್ವಾ? ದಲಿತ ನಾಯಕರುಗಳಿಲ್ವಾ? ಪ್ರಿಯಾಂಕ್ ಖರ್ಗೆ ಅವ್ರ ತಂದೆ ಮಲ್ಲಿಕಾರ್ಜುನ್ ಖರ್ಗೆ AICC ಅಧ್ಯಕ್ಷರು, ಯಾರಿಗೂ ಸಿಗದಿರುವಂಥ ರಾಹುಲ್ ಗಾಂಧಿ ನೋಡಿ ಹಿಂಡು ದಂಡು ಹೋಗಿ ಕೂತ್ಕೊಂಡಿದೆ. 3 ದಿವಸ ಆಯಿತು. ಅದಕ್ಕಿಂತ ಮೊದಲು ಒಂದಿಷ್ಟು ಜನ ಹೋಗಿದ್ರು DK Shivakumar ಪರವಾಗಿ ವಕಾಲತ್ತು ವಹಿಸ್ಕೊಂಡು. ಹೋಗಿರುವಂಥ ನಾಯಕರಿಗೆ ಇಲ್ಲಿ ತನಕ ಭೇಟಿಯಾಗಿಲ್ಲ, ವಾಪಸ್ ಬರಬೇಕಷ್ಟೇ ಅವ್ರು ಕೈ ಬೀಸ್ಕೊಂಡು. ಅಂಥದ್ರಲ್ಲಿ ಪ್ರಿಯಾಂಕ್ ಖರ್ಗೆಗೆ ಇಷ್ಟೊಂದು ಟೈಮ್ ಸಿಗುತ್ತೆ, ಇಷ್ಟೊಂದು ಸುದೀರ್ಘವಾಗಿ ಮಾತುಕತೆ ಆಗುತ್ತೆ ಅಂದರೆ ಏನು ಅರ್ಥ ಅದು?
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈ ನಾವೊಂದು ಸಂಗತಿ ನೋಡ್ತಾ ಇದ್ವಿ, ಅವರವ್ರಿಗೆ ಅವ್ರವ್ರ ಚಿಂತೆ, ಇಲ್ಲಿದ್ದಂಥವ್ರಿಗೆ ಅಧಿಕಾರ ಪಡೆಯೋದು ಹೆಂಗೆ ಅನ್ನೋದ್ರ ಚಿಂತೆ, ಅಧಿಕಾರಕ್ಕೆ ಹೆಂಗೆ ಏರಬೇಕು, ಅದು ಯಾರು ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಚಿಂತೆ. ಆದರೆ ರಾಹುಲ್ ಗಾಂಧಿ ಅವ್ರದ್ದು ಬೇರೆ ಚಿಂತೆ. ಹೆಸರಿಗೆ ಅವರು ಇಲ್ಲ ಮುಂದಿನ ಚುನಾವಣೆ ಇದ್ರ ಬಗ್ಗೆ ನಾವು ಜಾತಿ ಲೆಕ್ಕಾಚಾರಗಳು ನೋಡ್ತಾ ಇದ್ದೀವಿ ಅಂತ, ಮುಂದಿನ ಚುನಾವಣೆದಲ್ಲ, ಹದಿಗಂಟರ ಬೆಂಕಿ ಮೊದಲು ಆರಿಸ್ಬೇಕಲ್ಲ ಇಲ್ಲಿ. ಅದು ಯಾವ್ಯಾವ ಜಾತಿ ಲೆಕ್ಕಾಚಾರಗಳೇನೇನು, ಎಷ್ಟು ಜನ ನಾಯಕರುಗಳಿದ್ದಾರೆ, ಏನಾದರೂ ಸಿದ್ದರಾಮಯ್ಯನವರು ಇಳಿಸಿದ್ರೆ ಆಗುವಂಥ ಸಾಧಕ ಬಾಧಕಗಳು, DK Shivakumar ಅವ್ರನ್ನ ಕೂಡಿಸಿದ್ರೆ ಆಗುವಂಥ ಸಾಧಕ ಬಾಧಕಗಳು, ಇದೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ಆಗಿದೆ ಅನ್ನುವಂಥದ್ದು ಏನಿದೆ ವಿವರ?
ರಂಗನಾಥ್, ಇವತ್ತು ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಹೊತ್ತಿಕೊಂಡಿರುವಂತಹ ಬೆಂಕಿ ಇವತ್ತೇ ತಣ್ಣಗಾದ್ರೆ ಪರವಾಗಿಲ್ಲ. ಇದು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ DK Shivakumar ಅವ್ರನ್ನ ಮೇಲೆ ಕೂರಿಸುವಂತ ಒಂದೇ ವಿಷಯ ಇದರಲ್ಲಿ ಅಡಗಿಲ್ಲ. ಇದೇ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಒಂದಷ್ಟು ಗ್ರೌಂಡ್ ರಿಪೋರ್ಟ್ ಅನ್ನ ಪಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಮೂರು ರೀತಿಯ ವರ್ಗ ಇದೆ. ಒಂದು, ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲವೂ ಕೂಡ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವಂತ ಒಂದು ವರ್ಗ. ಇನ್ನೊಂದು ವರ್ಗ DK Shivakumar CM ಆಗಬೇಕು ಅನ್ನುವಂಥದ್ದು. ಇದರ ಮಧ್ಯದಲ್ಲಿ ಇರುವಂತಹ ಇನ್ನೊಂದು ವರ್ಗ ಪ್ರಿಯಾಂಕ್ ಖರ್ಗೆ ತರದಲ್ಲಿ ಒಂದು ನ್ಯೂಟ್ರಲ್ ಆದಂತಹ ಒಂದು ಅನ್ಬಯಾಸ್ ಆದಂತಹ ವರದಿಯನ್ನ ಹೈಕಮಾಂಡ್ ನಾಯಕರಿಗೆ ತಲುಪಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಿದ್ದಾರೆ. ಅದರ ಪ್ರಕಾರವೇ ಪ್ರಿಯಾಂಕ್ ಖರ್ಗೆ ಅವರ ಜೊತೆಗೆ ರಾಹುಲ್ ಗಾಂಧಿ ಅವರು ಸುಮಾರು 1 ಗಂಟೆ 15 ನಿಮಿಷಕ್ಕೂ ಹೆಚ್ಚು ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಂಕಿ ಅಂಶಗಳನ್ನ ತರಿಸ್ಕೊಂಡು ಅಂದ್ರೆ ಒಂದು ಪ್ರಾಕ್ಟಿಕಲ್ ಆದಂತಹ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋ ಬಗ್ಗೆ ರಾಹುಲ್ ಗಾಂಧಿ ಅವರು ಯೋಚನೆ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರು ಈಗ ಯೋಚನೆ ಮಾಡಬೇಕಾಗಿರುವಂತದ್ದು ಅದೇನೆ, 2028 ಮತ್ತು 2029ರ ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಯಾರ ನಾಯಕತ್ವ ಸೂಕ್ತ ಅನ್ನುವಂಥದ್ರ ಬಗ್ಗೆಯೇ ಕಾಂಗ್ರೆಸ್ ಇದೀಗ ಯೋಚನೆಯನ್ನ ಮಾಡಬೇಕಾಗಿದೆ. ಇಲ್ಲಿ ನಾಯಕತ್ವದ ವಿಚಾರಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ನ ಜೀವಾಳ ಆಗಿರುವಂತಹ ಕೋರ್ ವೋಟು ಕೈತಪ್ಪಿ ಹೋಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿಯೇ ರಾಹುಲ್ ಗಾಂಧಿ ಯೋಚನೆ ಮಾಡಬೇಕಾಗಿದೆ. ಅದೇ ಕಾರಣಕ್ಕೋಸ್ಕರ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಚರ್ಚೆ ಮಾಡುವಂಥದ್ದು ತುಂಬಾ ಸುಲಭದ ಕೆಲಸ ಆಗಿತ್ತು. ಆದ್ರೂ ಕೂಡ ಒಂದು ಅನ್ಬಯಾಸ್ ಆದಂತಹ ವರದಿಯನ್ನು ತರಿಸಿಕೊಳ್ಳುವಂತಹ ದೃಷ್ಟಿಯಿಂದ ಪ್ರಿಯಾಂಕ್ ಖರ್ಗೆ ಅವರ ಜೊತೆ ರಾಹುಲ್ ಗಾಂಧಿ ಅವರು 1-to-1 ಚರ್ಚೆಯನ್ನ ನಡೆಸಿದ್ದಾರೆ. ಎಲ್ಲ ವಿವರಗಳನ್ನು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಿದ್ದಾರೆ. ಅಂದ್ರೆ DK Shivakumar ಅವರ ಸಾಮರ್ಥ್ಯ ಏನು, ಸಿದ್ದರಾಮಯ್ಯನವರ ಸಾಮರ್ಥ್ಯ ಏನು, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ್ರೆ ಏನೆಲ್ಲ ತೊಂದರೆಗಳಾಗಬಹುದು ಮತ್ತು DK Shivakumar ಅವರನ್ನ ಹಾಗೆ ಕೂರಿಸಿದ್ರೆ ಏನ್ ತೊಂದರೆಗಳಾಗಬಹುದು. 2028ರ ಚುನಾವಣೆ ಯಾಕೆ ಮುಖ್ಯ ಅಂತಂದ್ರೆ ಕಾಂಗ್ರೆಸ್ಗೆ 2029ರ ಲೋಕಸಭೆಗೆ ಕರ್ನಾಟಕದಿಂದ ಏನ್ ಕಾಂಟ್ರಿಬ್ಯೂಷನ್ ಕೊಡಬಹುದು ಅನ್ನೋ ಬಗ್ಗೆ, ಹೀಗಾಗಿ ಒಂದು ಗಂಭೀರವಾದಂತಹ ಚಿಂತನೆಯ ಬಗ್ಗೆ ರಾಹುಲ್ ಗಾಂಧಿ ಅವರು ಯೋಚನೆ ಮಾಡಿದಂತೆ ಕಂಡು ಬರ್ತಾ ಇದ್ದಾರೆ ರಂಗನಾಥ್.
ಎಸ್, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ.